ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಇಂದಿನ ಸಂಚಿಕೆ ಸೋಮವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮತ್ತು ಅವಳ ಗೆಳತಿ ಆಟೋಗಾಗಿ ಕಾಯ್ತಾ ಇರ್ತಾರೆ. ಅದೇ ಸಮಯಕ್ಕೆ ಆಟೋ ತಗೊಂಡು ಸೂರ್ಯ ಬರ್ತಾನೆ. ಸೂರ್ಯನ ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಇವನು ನಿಮ್ಮ ಯಜಮಾನರ ತಮ್ಮ ಅಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನು ಯಾರಿಗೂ ತಮ್ಮ ಆಗಿಲ್ಲ, ಅವನು ನನಗೆ ಅಣ್ಣ ಆಗಬೇಕು ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಸಿಟ್ಟು ಬರುತ್ತೆ. ಆಗ ಏನು ಇವಾಗ ಆಟೋಗೆ ಬರ್ತೀರಾ ಇಲ್ವಾ, ನಾನು ಹೋಗ್ಲಾ ಅಂತ ಸೂರ್ಯ ಕೇಳ್ತಾನೆ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಏ ಈ ಏರಿಯಾದಲ್ಲಿ ಆಟೋ ಸಿಗೋದೇ ಕಷ್ಟ ಕಣೆ, ಬಾ ಹೋಗೋಣ ಅಂತ ಹೇಳ್ತಾಳೆ. ಆಗ ರೋಹಿಣಿ ಆಟೋ ಹತ್ಕೊಂಡು ಕೂತ್ಕೊಳ್ತಾಳೆ. ಆಗ ರೋಹಿಣಿ ಗೆಳತಿ ಕೇಳ್ತಾಳೆ, ಆಟೋಗೆ ಎಷ್ಟು ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆಟೋನ ನಾನು ಮಾರ್ತಾ ಇಲ್ಲ, ಮಾರೋದಾದರೆ ಒಂದು 2,80,000 ಆಗುತ್ತೆ ಅಂತ ಹೇಳ್ತಾನೆ. ಆಗ ಅವಳ ಗೆಳತಿ ಹೇಳ್ತಾಳೆ, ಅಯ್ಯೋ ನಾನು ಹಾಗೆ ಹೇಳ್ತಾ ಇಲ್ಲ, ಬಾಡಿಗೆ ಎಷ್ಟು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, 250 ರೂಪಾಯಿ ಆಗುತ್ತೆ ಅಂತ ಹೇಳ್ತಾನೆ. ಆಗ ಅವಳ ಗೆಳತಿ ಹೇಳ್ತಾಳೆ, ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕ್ಕಾಗಲ್ವಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏ ಕಾರ್ ಎಲ್ಲಿ ಹೋಗಿದೆ ಅಂತ ಕೇಳು ಅಂತ ಹೇಳ್ತಾಳೆ. ಆಗ ಅದು ಸೂರ್ಯನಿಗೆ ಕೇಳಿಸುತ್ತೆ. ಸೂರ್ಯ ಚೇತನ್ಗೆ ಕಾಲ್ ಮಾಡಿ ಒಟ್ಟು ಡ್ರಾಮಾ ಮಾಡ್ತಾನೆ. ಏ ಈಗ ನನ್ನ ಕಾರ್ ಇಲ್ಲ ಕಣೋ, ಅದೇ ಆ ಗೋರಿಲ್ಲ ಇದ್ದಾನಲ್ಲ ಅವನ ತಂಗಿಗೆ ಮದುವೆ ಅಂತೆ, ಅದಕ್ಕೆ ಒಂದು ವಾರದ ಮಟ್ಟಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಆಗ ಚೇತನಿಗೆ ಶಾಕ್ ಆಗುತ್ತೆ. ಏ ಗೋರಿಲ್ಲನಿಗೆ ತಂಗಿ ಎಲ್ಲೋ ಇದ್ದಾಳೆ, ಏನೋ ಹೇಳ್ತಿದ್ಯಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಎಲ್ಲದನ್ನು ನಿನಗೆ ಬಿಡಿಸಿ ಹೇಳ್ತಾ ಹೇಳಬೇಕಾ, ಈಗ ಅವನ ಕಾರು ನನ್ನ ಕಾರು ಅವನ ಹತ್ರ ಇದೆ, ಅವನ ಆಟೋ ನನ್ನ ಹತ್ರ ಇದೆ, ಇಲ್ಲಿ ನೋಡಿದವರೆಲ್ಲ ನಾನು ಕಾರನ್ನ ಮಾರಿಬಿಟ್ಟು ಪರ್ಮನೆಂಟಾಗಿ ಆಟೋನೇ ಓಡಿಸ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಆಗ ರೋಹಿಣಿ ಅರ್ಧ ದೂರಲ್ಲೇ ರಿಕ್ಷಾನ ನಿಲ್ಲಿಸೋದಕ್ಕೆ ಹೇಳ್ತಾಳೆ. ಆಗ ಸೂರ್ಯ ನಿಲ್ಲಿಸ್ತಾನೆ. ಆಗ ರೋಹಿಣಿ ಇಳ್ಕೊಂಡು ಹೋಗ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏ ಪೌಡ್ರಮ್ಮ, ದುಡ್ಡು ಕೊಡದೆ ಹಾಗೆ ಹೋಗ್ತಿದ್ಯಲ್ಲ, ಏನು ಕತೆ ಅಂತ ಹೇಳ್ತಾನೆ. ಆಗ ಅವಳ ಗೆಳತಿ ಹೇಳ್ತಾಳೆ, ನಿಮ್ಮ ಮನೆ ಹುಡುಗಿನೇ ತಾನೇ ಡ್ರಾಪ್ ಮಾಡಿದ್ದು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಮ್ಮನೆಯಲ್ಲಿ ಯಾರು LPG ಕೌಂಟ್ರಲ್ಲಿಲ್ಲ ಫ್ರೀಯಾಗಿ ಗ್ಯಾಸ್ ಹಾಕೋದಕ್ಕೆ. ಆಗ ರೋಹಿಣಿ ಅವಳ ಗೆಳತಿಗೆ ದುಡ್ಡು ಕೊಟ್ಬಿಟ್ಟು ಬಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಗೆಳತಿ ಸೂರ್ಯನಿಗೆ ದುಡ್ಡು ಕೊಟ್ಬಿಟ್ಟು ಹೋಗ್ತಾಳೆ. ಅದೇ ಸಮಯಕ್ಕೆ ಸೂರ್ಯನ ಗೆಳೆಯ ಅಲ್ಲಿಗೆ ಬರ್ತಾನೆ. ಬಂದು, ಏ ಏನೋ ಕತೆ ನಿಂದು, ಆಟೋ ತಗೊಂಡು ಬಂದಿದ್ಯಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏನಿಲ್ಲ ಕಣೋ, ಸ್ವಲ್ಪ ದುಡ್ಡು ಬೇಕಾಗಿತ್ತು, ಅದಕ್ಕೆ ಕಾರನ್ನು ಮಾರಿಬಿಟ್ಟೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಈಚೆ ರೋಹಿಣಿ ಮತ್ತು ಅವಳ ಗೆಳತಿಗೆ ಶಾಕ್ ಆಗುತ್ತೆ. ಆದರೆ ಸೂರ್ಯನಿಗೆ ಗೊತ್ತಿರೋದಿಲ್ಲ ರೋಹಿಣಿ ಇದನ್ನು ಕೇಳಿಸ್ಕೊಳ್ತಾಳೆ ಅಂತ. ಆಗ ರೋಹಿಣಿ ಗೆಳತಿ ಹೇಳ್ತಾಳೆ, ಏನೋ ಇವನು ಕಾರ್ನೇ ಮಾರಿಬಿಟ್ಟವನೇ ಅಂತೆ, ಆದರೆ ರಿಕ್ಷಾದಲ್ಲಿ ನಮಗೆ ಬೇರೆಯೇ ಕತೆ ಹೇಳ್ದ ಅಂತ ಹೇಳ್ತಾಳೆ.
ಆಗ ರೋಹಿಣಿ ಹೇಳ್ತಾಳೆ, ನಿನಗಷ್ಟು ಗೊತ್ತಾಗಲ್ವೇನೆ, ನನಗೆ ವಿಷಯ ಗೊತ್ತಾಗಬಾರ್ದು ಅಂತ ಮ್ಯಾನೇಜ್ ಮಾಡ್ತಿದ್ದಾನೆ. ಇದನ್ನು ಹೀಗೆ ಬಿಡಬಾರ್ದು ಕಣೆ, ನಾನು ಮನೆಗೆ ಹೋಗ್ತೀನಿ, ನೀನು ಪಾರ್ಲರ್ಗೆ ಹೋಗು ಅಂತ ರೋಹಿಣಿ ಗೆಳತಿಗೆ ಹೇಳ್ತಾಳೆ. ಈ ಕಡೆ ರೋಹಿಣಿ ಮನೆಗೆ ಬರ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಏನಿದೆ ರೋಹಿಣಿ, ಪಾರ್ಲರ್ಗೆ ಹೋಗ್ತೀನಿ ಅಂತ ಮನೆಗೆ ಬಂದುಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಆಗ ಮನೋಜ್ ಏನದು ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯ ಅವರು ಆಟೋ ಓಡಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಓಡಿಸ್ಲಿ ಬಿಡು, ಅವನಿಗೆ ಓಡಿಸೋದಕ್ಕೆ ಬರುತ್ತೆ, ಅದೇನು ದೊಡ್ಡ ವಿಷಯನೇ ಈಗ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಯೋ ಮನೋಜ್, ನಿಮಗೆ ನಾನು ಹೇಳ್ತಿರೋದೇ ಅರ್ಥ ಆಗ್ತಿಲ್ಲ, ಸೂರ್ಯ ಅವರು ಕಾರ್ ಮಾರಿ ಆಟೋನ ಓಡಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅದು ಅವನಿಷ್ಟ, ಕಾರ್ ಅವನದು, ಅವ್ನು ಮಾರ್ತಾನೆ ಬಿಡ್ತಾನೆ, ನಮಗೇನು. ಆಗ ರೋಹಿಣಿ ಹೇಳ್ತಾಳೆ, ಯೋ ಮನೋಜ್, ನಿಮಗೆ ನಾನು ಹೇಳೋದೇ ಅರ್ಥ ಆಗಲ್ಲ, ಸೂರ್ಯ ಅವರು ಆ ಕಾರ್ನ ಹೇಗೆ ತಗೊಂಡ್ರು ಗೊತ್ತಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ದುಡ್ಡು ಕೊಟ್ಟು ತಗೊಂಡಿದ್ದಾನೆ ಅಂತ ಹೇಳ್ತಾನೆ. ದುಡ್ಡು ಎಲ್ಲಿಂದ ಬಂತು? ಮಾವ ಈ ಮನೇನ ಅಡ ಇಟ್ಟು ಆ ಕಾರ್ನ ಕೊಡಿಸಿದ್ದಾರೆ. ಈಗ ಸೂರ್ಯ ಅವರು ಹೇಳದೆ ಕೇಳಿದ್ದೆ ಅದನ್ನು ಮಾರಿದ್ದಾರೆ ಅಂದರೆ ನಾಳೆ ನಮ್ಮ ಮನೆಗೆ ಪ್ರಾಬ್ಲಮ್ ಬರಬಹುದು. ಆದರೆ ಮನೋಜ್ ಮಾತ್ರ ಅವನದೇ ಅವನ ಲೋಕದಲ್ಲಿರ್ತಾನೆ. ಆಗ ರೋಹಿಣಿ, ಯೋ ಮನೋಜ್, ನಿಮ್ಮನ್ನ ಹತ್ರ ನಾನು ಯಾಕೆ ಹೇಳಬೇಕು, ನಿಮ್ಮದೋ ನಿಮ್ಮ ಕನಸು ಅಂತ, ಇದನ್ನು ಯಾರ ಹತ್ರ ಹೇಳಬೇಕು ಅಂತ ನನಗೆ ಗೊತ್ತು ಅಂತ ಹೋಗ್ತಾಳೆ. ಆಗ ರೋಹಿಣಿ ಅತ್ತೆ ಬಳಿ ಹೋಗಿ ಅತ್ತೆ ಅಂತ ಹೇಳ್ತಾಳೆ. ಆಗ ಅತ್ತೆ, ಅಯ್ಯೋ ರೋಹಿಣಿ ಬಂದ್ಯಮ್ಮ, ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ, ನಮ್ಮ ಮನೋಜ್ನಿಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ, ತಗೋ ನೀನೇ ದೀಪ ಹಚ್ಚು ಅಂತ ಹೇಳ್ತಾಳೆ ಶಾಂತಿ. ರೋಹಿಣಿ ದೀಪ ಹಚ್ತಾಳೆ. ಆಗ ಶಾಂತಿ, ಈಗ ಹೇಳಮ್ಮ ಏನು ವಿಷಯ ಅಂತ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಸೂರ್ಯ ಅವರು ಏನು ಓಡಿಸ್ತಿದ್ದಾರೆ ಗೊತ್ತಾ? ಅವನೇನು ಪೈಲಟ ಅಮ್ಮ, ಕಾರು ಓಡಿಸ್ತಾ ಇರ್ತಾನೆ, ಮತ್ತೇನು ಓಡಿಸ್ತಿರ್ತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ, ಅವನು ರಿಕ್ಷಾ ಓಡಿಸ್ತಿರ್ತಾನೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಹೋದರೆ ಹೋಗಲಿ ಅಮ್ಮ, ನಾವೇನು ಮಾಡೋಕ್ಕಾಗುತ್ತೆ, ಬ್ರಹ್ಮ ಇವನ ಹಣೆಯಲ್ಲಿ ಬರಲಿಲ್ಲ, ಇವನು ಎಕ್ಸಾಮ್ ಬರೀಲಿಲ್ಲ, ಅವನ ಹಣೆ ಬರಹ ಹೇಗಿರುತ್ತೆ ಅದೇ ತಾನೇ ಆಗೋದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನತ್ತೆ ನೀವು ಕೂಡ ಹೀಗೇನೆ ಹೇಳ್ತಿದ್ದೀರಿ, ಇದ್ರ ಹಿಂದೆ ಎಷ್ಟು ದೊಡ್ಡ ತಲೆನೋವಿದೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಏನಮ್ಮ ಅದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಕಾರ್ ತಗೊಂಡಿಂದ ಹೇಗತ್ತೆ, ಈ ಮನೆ ಪತ್ರನ ಅಡ ಇಟ್ಟು ಮಾವನವರು ಸೂರ್ಯನಿಗೆ ಕಾರ್ ಕೊಡಿಸಿತ್ತಾನೆ ಅಂತ ಹೇಳ್ತಾಳೆ. ಈಗ ಆ ಕಾರಿಲ್ಲ, ಆ ಕಾರಿಲ್ಲ ಅಂದರೆ ಈ ಮನೆಗೂ ಸಮಸ್ಯೆ ಆಗುತ್ತಲ್ವಾ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯಯ್ಯೋ, ನಾನು ಕೇಳಿದರೆ ಉತ್ತರ ಕೊಡಲ್ಲ ಅವನು, ಯಾರ ಹತ್ರ ಕೇಳಿಸ್ಬೇಕೋ ಅವ್ರ ಹತ್ರನೇ ಕೇಳಿಸ್ತೀನಿ, ಇರು ಮಾಡ್ತೀನಿ, ಸರಿಯಾಗಿ ಸಿಕ್ಕಾಕೊಂಡಿದ್ದಾನೆ ಅಂತ ಶಾಂತಿ ಸಿಟ್ಟಿನಿಂದ ಹೋಗ್ತಾಳೆ. ಶಾಂತಿ ರಂಗನಾಥ್ ಹತ್ರ ರೀ ರೀ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಏನೇ ಈ ಥರ ಬಾಯಿ ಬಡ್ಕೊಳ್ತಿದ್ಯಾ, ಬಿಸಿ ಬಿಸಿ ಕಾಫಿ ತಂದಿದ್ಯಾ ಅಂತ ಅಂದ್ಕೊಂಡೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಬಿಸಿ ಬಿಸಿ ಸುದ್ದಿ ತಂದಿದ್ದೀನ್ರಿ ಅಂತ ಹೇಳ್ತಾಳೆ. ಏನು ವಿಷಯ ಅಂತ ರಂಗನಾಥ್ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನಿಮ್ಮ ಮಗ ಏನು ಮಾಡ್ತಿದ್ದಾನೆ ಗೊತ್ತಾ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಯಾವುದೋ ಟ್ರಿಪ್ಗೆ ಹೋಗಿರ್ತಾನೆ ಕಸ್ಟಮರ್ನ ಕರ್ಕೊಂಡು ಅಂತ ಹೇಳ್ತಾನೆ. ಆಗ ಶಾಂತಿ ಯಾವುದ್ರಲ್ಲಿ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅವನ ಕಾರಲ್ಲಿ ಹೋಗಿರ್ತಾನೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವನ ಹತ್ರ ಕಾರ್ ಎಲ್ಲಿದೆ ಈಗ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ರಂಗನಾಥ್ಗೆ ಶಾಕ್ ಆಗುತ್ತೆ. ನಿಮ್ಮ ಮಗ ಆಟೋ ಓಡಿಸ್ತಾ ಇದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್, ಆಟೋ ಓಡಿಸ್ತಿದ್ದಾನ, ಅವನು ಯಾಕೆ ಆಟೋ ಓಡಿಸ್ತಾನೆ, ನಿನ್ಗೆ ಯಾರು ಹೇಳಿದ್ರು ಇದನ್ನು ಅಂತ ರಂಗನಾಥ್ ಕೇಳ್ತಾನೆ. ಆಗ ಶಾಂತಿ, ನನಗೆ ರೋ ಅಂತ ಹೇಳೋದ್ರಲ್ಲಿ ಅವಳ ಹೆಸರು ಹೇಳದೆ ರೋಡಲ್ಲಿ ಹೋಗೋರೆಲ್ಲ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಅವನ ಕಾರ್ ಎಲ್ಲೋಯ್ತು ಹಾಗಾದರೆ ಅಂತ ರಂಗನಾಥ್ ಕೇಳ್ತಾನೆ. ಆಗ ಶಾಂತಿ, ನನಗೇನು ಗೊತ್ತು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಆಟೋ ಓಡಿಸ್ತಿರೋ ವಿಷಯ ಗೊತ್ತಿರೋ ನಿನಗೆ ಅವನ ಕಾರ್ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ವಾ? ಆಗ ಶಾಂತಿ, ನನಗೆ ಗೊತ್ತಿಲ್ಲ, ಅದೇ ಏನಾಯಿತು ಅಂತ ಕೇಳಿ ತಿಳ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇರೋದು. ನನ್ನ ಮನೆ ಪತ್ರನ ಅಡ ಇಟ್ಟು ಅವನಿಗೆ ಕಾರ್ ಕೊಟ್ಟಿಸಿದ್ರಿ, ಹಾಗಿದ್ಮೇಲೆ ಅವನೇನಾದರೂ ಕಾರ್ ಮಾರಿದರೆ ಒಂದಾ ದುಡ್ಡು ನನ್ನ ಕೈಗೆ ಬರಬೇಕು, ಇಲ್ಲ ನಿಮ್ಮ ಕೈಗೆ ಬರಬೇಕು. ನಿಮಗೆ ವಿಷಯನೇ ಗೊತ್ತಿಲ್ಲ ಅಂದ್ರ ಮೇಲೆ ಅದೇನು ತಪ್ಪು ಕೆಲಸ ಮಾಡಿದಾನೋ ಏನೋ ಯಾರಿಗೆ ಗೊತ್ತು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ತಪ್ಪು ಕೆಲಸ ಮಾಡೋ ಮಗನೇ ಅಲ್ಲ ಅವನು. ಈ ಕಡೆ ಒಂದು ಅಜ್ಜಿ ರೋಡ್ ದಾಟೋದಕ್ಕೆ ಕಾಯ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಮೀನಾ ಬರ್ತಾಳೆ. ಅಜ್ಜಿ ಹತ್ರ ಮೀನಾ, ಅಜ್ಜಿ ರೋಡ್ ಕ್ರಾಸ್ ಮಾಡಬೇಕಾ, ಇರಿ ನಾನೇ ನಿಮ್ಮನ್ನು ಬಿಡ್ತೀನಿ ಅಂತ ಹೇಳ್ತಾಳೆ. ಆಟೋ ಏನಾದರೂ ಬೇಕಾ ಅಂತ ಕೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಇಲ್ಲ, ಒಂದು ಆಟೋದವರು ನನ್ನನ್ನು ಇಲ್ಲಿ ಬಿಟ್ಟು ಹೋದರು, ಅವರೇ ಬರ್ತಾರೆ ಇಲ್ಲಿಗೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಬಂದು ಅಜ್ಜಿನ ಕರ್ಕೊಂಡು ಹೋಗ್ತಾನೆ. ಅದನ್ನು ಮೀನಾ ನೋಡಿ ಶಾಕ್ ಆಗ್ತಾಳೆ. ಇವರು ಆಟೋ ಓಡಿಸ್ತಿದ್ದಾರಾ, ಹಾಗಾದರೆ ಕಾರ್ ಎಲ್ಲಿ? ಈ ಕಡೆ ಮೀನಾ ಮನೆಗೆ ಬರ್ತಾಳೆ. ಮನೆಗೆ ಬರ್ತಾ ಬಾಗ್ಲಲ್ಲಿ ಶಾಂತಿ ಕೂತ್ಕೊಂಡಿರ್ತಾಳೆ. ಆಗ ಮೀನಾ ಅಲ್ಲೇ ನಿಂತ್ಕೊಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲೇ ಆರತಿ ಮಾಡಿ ಒಳಗೆ ಕರ್ಕೊಳ್ಬೇಕಾ ಅಂತ ಹೇಳ್ತಾಳೆ. ಎಲ್ಲಿಗೆ ಹೋಗಿದ್ಯಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಮಾರ್ಕೆಟ್ಗೆ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೆ ಕೆಂಪು ಬಿಳಿ ಹಳದಿ ಯಾವುದು ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಆಟೋದಲ್ಲಿ ತಂದು ಅಂಗಡೀಲಿ ಇಟ್ಟು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಓಹೋ, ನಿನ್ನ ಗಂಡನ್ನೇ ಅಂಗಡೀಲಿ ಕೆಲಸಕ್ಕೆ ಇಟ್ಕೊಳ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅವರಿಗೆ ಮಾಡೋದ ಕೆಲಸ ಇದೆಯಲ್ಲ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇತ್ತು, ಆದರೆ ಈಗ ಇಲ್ವಲ್ಲ. ಆಗ ಅದೇ ಸಮಯಕ್ಕೆ ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಆಹಾಹಾ, ಇವಳು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಮನೆಯವ್ರಿಗೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡವಳೆ. ಆಗ ರಂಗನಾಥ್ ಬರ್ತಾನೆ, ಏನು ಪಂಚಾಯಿತಿ ಶುರುವಾಯ್ತಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಪಂಚಾಯಿತಿ ಇವತ್ತು ಸೂರ್ಯ ಮತ್ತು ಮೀನದ್ದು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಓಹೋ, ಎಲ್ಲರೂ ಖುಷಿಯಿಂದ ಕಾಯ್ತಾ ಇದ್ದೀರೇನು ಅಲ್ವಾ ಅಂತ ಹೇಳ್ತಾನೆ.
ಆಗ ರಂಗನಾಥ್ ಮೀನನ ಹತ್ರ ಕೇಳ್ತಾಳೆ, ಯಾಕಮ್ಮ ಕಾರ್ ಮಾರಿದ್ದವನು ಅಂತ ಕೇಳ್ತಾಳೆ. ಆಗ ಮೀನಾ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ಜಾಸ್ತಿ ನಾಟಕ ಮಾಡಬೇಡ ಮೀನಾ, ಎಲ್ಲ ಗೊತ್ತಿದೆ ಇವಳಿಗೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಆ ದಿನ ನನ್ನ ಗಂಡ ಪಾರ್ಕಲ್ಲಿ ಮಲಗಿದ್ದಕ್ಕೆ ವಿಡಿಯೋನ ನನಗೆ ತೋರಿಸಿದ್ದ, ಇವತ್ತು ಏನು ಮಾಡ್ತಾನಂತೆ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಆವತ್ತು ಮನೋಜ್ ಮಾಡಿದ ತಪ್ಪಾದರೆ ಇವತ್ತು ಈ ಸೂರ್ಯ ಮಾಡಿದ್ದು ತಪ್ಪು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೋಡಿದ್ರೇನ್ರಿ ಸ್ಟ್ರಾಂಗ್ ಆಗಿದೆ ನನ್ನ ಕಡೆ ಬೆಟ್ಟ, ಇವಾಗೇನು ಹೇಳ್ತೀರಾ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಬರ್ತಾನೆ. ಬಾ ಬಾ ಬಾ, ನಿನ್ನ ವಿಷಯನೇ ಮಾತಾಡ್ತಿದ್ದೀವಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇದು ನನ್ನ ಬಗ್ಗೆನೇ ಅಂತ ಈ ಪಂಚಾಯಿತಿ ನೋಡಿದ್ರೇ ಗೊತ್ತಾಗುತ್ತೆ, ಏನು ವಿಷಯ ಅಂತ ಸರ್ಸರಿಯಾಗಿ ನನ್ನನ್ನೇ ಕೇಳಿ ಸರ್ಸರಿಯಾಗಿ ಉತ್ತರ ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಎಲ್ಲಿ ತಮ್ಮ ಕಾರು ಅಂತ ಕೇಳ್ತಾನೆ. ಆಗ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ ಸೂರ್ಯನಿಗೆ. ಆಗ ಸೂರ್ಯ ಹೇಳ್ತಾನೆ, ಕಾರಿಲ್ಲ ಅಂತ ನಾನೇನು ಪಾರ್ಕಲ್ಲಿ ಮಲಗಿಬಿಟ್ಟು ಬರಲಿಲ್ಲ, ಕಷ್ಟಪಟ್ಟು ದುಡ್ದು ಉಳಿದದ್ದನ್ನು ತಗೊಂಡು ಬಂದಿದ್ದೀನಿ. ಆಗ ರಂಗನಾಥ್ ಹೇಳ್ತಾನೆ, ಸೂರ್ಯ ಪ್ರಶ್ನೆಗಳು ನಿನಗೆ ಗೊತ್ತು, ಆದರೆ ಉತ್ತರಗಳು ಇಲ್ಲಿ ಗೊತ್ತಿಲ್ಲ, ಏನು ಅಂತ ಹೇಳು, ಕಾರ್ ಎಲ್ಲಿ ಹೋಯ್ತು ಅಂತ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಕಾರ್ನ ಮಾರಿದ್ದೀನಿ ಹೌದಪ್ಪ, ಆದರೆ ಇವರೆಲ್ಲ ಹೇಳೋ ಥರ ದುಡ್ಡನ್ನ ಹಾಳು ಮಾಡಿಬಿಟ್ಟು ಬಂದಿಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ನನಗೆ ಈಗಲೇ ದುಡ್ಡು ಬೇಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗಲೇ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಅದು ಹೆಂಗೆ ಅಂತ ಕೇಳ್ತಾಳೆ ಶಾಂತಿ. ಆ ಮನೋಜ 21 ಲಕ್ಷ ಕೊಡ್ತಿದ್ದಂಗೆ ಅದ್ರಾಗ 4 ಮುಕ್ಕಾಲು ಕೊಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಎಲ್ಲರೂ ಅಲ್ಲಿಗೆ ಡಲ್ಲಾಗಿಬಿಡ್ತಾರೆ. ಈ ಕಡೆ ಮೀನಾ ಸೂರ್ಯನ ಆಟೋ ಇದು ಕಾರಿನ ಕೆಲಸದವ್ರ ಹತ್ರ ಹೋಗಿ, ನೀವೆಲ್ಲ ನನ್ನನ್ನು ಸ್ವಂತ ಅಣ್ಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಈ ಥರ ಮೋಸ ಮಾಡೋದಾ ಅಂತ ಹೇಳ್ತಾಳೆ. ಆಗ ಚೇತನ ಏನಾಯಿತು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಎಷ್ಟು ದಿನ ಆಯಿತು ಇವರು ಕಾರ್ ಬಿಟ್ಟು ಆಟೋ ಓಡಿಸೋದಕ್ಕೆ ಶುರುವಾಗಿ, ಕಾರ್ ಏನಾಯಿತು ಅಂತ ಕೇಳ್ತಾಳೆ. ಆಗ ಚೇತನ ಸತ್ಯ ಹೇಳಬೇಕು ಅಂತ ಹೋಗ್ತಾನೆ. ಹಾಗಾದರೆ ಸೂರ್ಯ ಚೇತನ ಮೀನನಿಗೆ ಮಂಜು ವಿಷಯದ ಬಗ್ಗೆ ಸತ್ಯ ಹೇಳ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.